ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಖಿಲ. ನಾನು ಮೂಲತಃ ಉಡುಪಿ ಜಿಲ್ಲೆಯವಳು. ವಿಶ್ವ ಕಾವ್ಯ ದಿನದ ಅಂಗವಾಗಿ ಹರಿವು ಬುಕ್ಸ್ ಆಯೋಜಿಸಿರುವ ಕಬ್ಬಿಗರ ಹಬ್ಬದ ಸಲುವಾಗಿ ನಾನು ಒಂದು ಕವನವನ್ನು ರಚಿಸಿದ್ದೇನೆ. ಆ ಕವನದ ಶೀರ್ಷಿಕೆ ಮನುಜ ಕುಲವೊಂದೇ ಇರುವುದು ಈ ಜಗದೊಳು. ಕುಲವೆಂಬುದು ಬಾರದಿರಲಿ ಮನದೊಳು, ಮನುಜ ಕುಲವೊಂದೇ ಇರುವುದು ಈ ಜಗದೊಳು. ಕುಲವೆಂಬುದು ಬಾರದಿರಲಿ ಮನದೊಳು, ಮನುಜ ಕುಲವೊಂದೇ ಇರುವುದು ಈ ಜಗದೊಳು. ಹೊಲದೊಳು ಬಿತ್ತಿರುವ ಭತ್ತಕ್ಕೆ ಗೊತ್ತಿರದು ತಾನು ಯಾರ ಉದರದ ಹಸಿವ ನೀಗಿಸುವೆನೆಂದು. ಹೊಲದೊಳು ಬಿತ್ತಿರುವ ಭತ್ತಕ್ಕೆ ಗೊತ್ತಿರದು ತಾನು ಯಾರ ಉದರದ ಹಸಿವ ನೀಗಿಸುವೆನೆಂದು. ಸಾಗರ ಎಂದೂ ನದಿಯ ಅವಮಾನಿಸದು ನಿನ್ನ ಉಗಮ ಎಲ್ಲೆಂದು. ಸಾಗರ ಎಂದೂ ನದಿಯ ಅವಮಾನಿಸದು ನಿನ್ನ ಉಗಮ ಎಲ್ಲೆಂದು. ಸೊಂಪಾಗಿ ಬೆಳೆದ ವೃಕ್ಷಕ್ಕೆ ತಿಳಿಯದು ತಾನು ಬೀಸಿರುವ ಗಾಳಿ ಯಾರು ಸೇವಿಸಿದರೆಂದು. ಸೊಂಪಾಗಿ ಬೆಳೆದ ವೃಕ್ಷಕ್ಕೆ ತಿಳಿಯದು ತಾನು ಬೀಸಿರುವ ಗಾಳಿ ಯಾರು ಸೇವಿಸಿದರೆಂದು. ಜೀವ ಸಂಕುಲವನ್ನು ಹೊತ್ತ ಧರಣಿಯು ಅರಿಯದು ತನ್ನ ಗರ್ಭದೊಳಗೆ ಯಾರ್ಯಾರು ಅವಿತಿಹರೆಂದು. ಜೀವ ಸಂಕುಲವನ್ನು ಹೊತ್ತ ಧರಣಿಯು ಅರಿಯದು ತನ್ನ ಗರ್ಭದೊಳಗೆ ಯಾರ್ಯಾರು ಅವಿತಿಹರೆಂದು. ಪೂಜಿಸುವ ಪರಮ ಪವಿತ್ರತೆಯ ಅಗ್ನಿಯು ಕೇಳದು ಯಾರು ತನ್ನನ್ನು ಬಳಸಿದರೆಂದು. ಪೂಜಿಸುವ ಪರಮ ಪವಿತ್ರತೆಯ ಅಗ್ನಿಯು ಕೇಳದು ಯಾರು ತನ್ನನ್ನು ಬಳಸಿದರೆಂದು. ಆಗಸವು ಎಂದೂ ಊಹೆ ಮಾಡದು ಸೂರ್ಯಚಂದ್ರರ ಬೆಳಕನ್ನು ಯಾರು ಬಳಸಿದರೆಂದು. ಆಗಸವು ಎಂದೂ ಊಹೆ ಮಾಡದು ಸೂರ್ಯಚಂದ್ರರ ಬೆಳಕನ್ನು ಯಾರು ಬಳಸಿದರೆಂದು. ಎಲ್ಲರ ಸಲಹುವ ಪಂಚಭೂತಗಳೇ ಸಾರುತಿಹುದು ಪ್ರೀತಿ ನಂಬಿಕೆ ಗೌರವಗಳೇ ಎಲ್ಲರ ಕುಲವೆಂದು. ಎಲ್ಲರ ಸಲಹುವ ಪಂಚಭೂತಗಳೇ ಸಾರುತಿಹುದು ಪ್ರೀತಿ ನಂಬಿಕೆ ಗೌರವಗಳೇ ಎಲ್ಲರ ಕುಲವೆಂದು. ಕುಲವೆಂಬುದು ಬಾರದಿರಲಿ ಮನದೊಳು, ಮನುಜ ಕುಲವೊಂದೇ ಇರುವುದು ಈ ಜಗದೊಳು. ಕುಲವೆಂಬುದು ಬಾರದಿರಲಿ ಮನದೊಳು, ಮನುಜ ಕುಲವೊಂದೇ ಇರುವುದು ಈ ಜಗದೊಳು. ಧನ್ಯವಾದಗಳು.